ಜಾತಿ ಸಮೀಕ್ಷೆ ಕಾರ್ಯವನ್ನು ಖುದ್ದು ಪರಿಶೀಲಿಸಿದ ಸಚಿವ ಮುನಿಯಪ್ಪ. ಪರಿಶಿಷ್ಟ ಜಾತಿಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನಿತರ ಕ್ಷೇತ್ರದಲ್ಲಿ ಸಮಾನ ಅವಕಾಶಗಳು ಕಲ್ಪಿಸಿಕೊಡುವ ದೃಷ್ಟಿಯಿಂದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ಆರಂಭಗೊಂಡಿದ್ದು, ಜಾತಿ ಕಾಲಂನಲ್ಲಿ ತಮ್ಮ ಮೂಲ ಜಾತಿಯನ್ನು ತಪ್ಪದೇ ನಮೂದಿಸಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ದೇವನಹಳ್ಳಿ ಟೌನ್ನ ವಿವಿಧ ವಾರ್ಡ್ಗಳಿಗೆ ಸಚಿವರು ಖುದ್ದು ಭೇಟಿ ನೀಡಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ಕಾರ್ಯವನ್ನು ಪರಿಶೀಲಿಸಿದರು. ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವರು, ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗ ರಚನೆ ಮಾಡಿದ್ದೆವು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕುರಿತು ಸಮಿತಿ ವರದಿ ನೀಡಿದೆ. ಸಂವಿಧಾನದ 341ನೇ ವಿಧಿಯ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ 101 ಜಾತಿಗಳನ್ನು ಗುರುತಿಸಲಾಗಿದೆ. ಈ ಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ದತ್ತಾಂಶವನ್ನು ಸಂಗ್ರಹಿಸಲು ಸಮೀಕ್ಷೆ ನಡೆಸಲಾಗುತ್ತಿದೆ. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಸಮುದಾಯದಲ್ಲಿ ಮೂಲ ಜಾತಿ ಸರಿಯಾಗಿ ಇಲ್ಲ. ಹಾಗಾಗಿ ಖಚಿತತೆ ಗೊತ್ತಾಗಬೇಕಾಗಿದೆ. 101 ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕೊಡುವಾಗ ನಿರ್ದಿಷ್ಟ ಅಂಕಿ ಅಂಶಗಳು ಬೇಕಾಗುತ್ತವೆ. ಹಾಗಾಗಿ ನಮ್ಮ ಸರ್ಕಾರ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ಈ ಸಮೀಕ್ಷೆ ಕೈಗೊಂಡಿದೆ ಎಂದರು. ಜಾತಿದಾರರು ಸಮೀಕ್ಷೆಗೆ ನಿಮ್ಮ ಮನೆಗಳಿಗೆ ಬಂದಾಗ ಅವರಿಗೆ ಸಂಪೂರ್ಣ ಸಹಕಾರ ನೀಡಿ, ಜಾತಿ ಕಾಲಮಲ್ಲಿ ತಪ್ಪದೆ ತಮ್ಮ ಮೂಲ ಜಾತಿಯನ್ನು ಬರೆಸಿ. ಇದರಿಂದ ಒಳ ಮೀಸಲಾತಿ ಕೊಡುವಾಗ ಉಪಯೋಗವಾಗುತ್ತದೆ. ಎಲ್ಲರಿಗೂ ಸಮಾನ ಅವಕಾಶ ಸಿಕ್ಕಂತಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಉಪ ನಿರ್ದೇಶಕರಾದ ಪ್ರೇಮ, ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಜಗನ್ನಾಥ್ ಹಾಗೂ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಯಲಿಯೂರು ರಾಧಾಕೃಷ್ಣ, NKS TV 4, Devanahalli.
View ಮಾಡೋಕ್ಕಾಗಲ್ಲ, ಅದು ಅಲ್ಲಿರುತ್ತೆ ಸರ್, ಡೇಟಾಬೇಸ್ ಅಲ್ಲಿ ಇರುತ್ತೆ.
ಆದಿ ಕರ್ನಾಟಕದಲ್ಲಿ ಕ್ಯಾಸ್ಟ್ ಇನ್ಕಮ್
ಅಲ್ಲ, ನೀವು ಇದು ತೆಗಿತೀರಲ್ಲ, ಅವ್ರ ಮನೆ ತೆಗೆದಾಗ ಅವ್ರು ಯಾವ ಜಾತಿ ಅಂತ ಇರೋಲ್ಲ.
ಬರಲ್ಲ ಸರ್.
ಆ ಕಾಲಮ್ ಇಲ್ವಾ?
ಇಲ್ಲ, ಇಲ್ಲ.
ಆ ಕಾಲಮ್ ಇಲ್ಲ.
ಅದನ್ನು ನಾವಿಲ್ಲಿ ಡ್ರಾಪ್ ಡೌನ್ ಮೆನುನಲ್ಲಿ ಬರುತ್ತೆ. ಅವ್ರು ಸೆಲ್ಫ್ ಡಿಕ್ಲರೇಷನ್ ನಾವಿಲ್ಲಿ ಎಂಟ್ರಿ ಮಾಡ್ತೀವಿ.
ಅದಮ್ಮ, ಅದೆಲ್ಲ ಗೊತ್ತಿದೆ.
ಸರ್, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹಾಕೊಂಡಾಗ ಸಬ್ ಕ್ಯಾಸ್ಟ್ ಕೇಳುತ್ತೆ. ಬೇರೆ ಕಡೆ ಹಾಕೊಂಡ್ರೆ ಸಬ್ ಕ್ಯಾಸ್ಟ್ ಕೇಳಲ್ಲ.
ಡೇಟಾಬೇಸ್ ಅಲ್ಲಿ ಇರುತ್ತೆ ಸರ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಫೀಡ್ ಆಗಿದೆ.
ಆದಿ ಕರ್ನಾಟಕ ಅದೇ ಸಬ್ ಕ್ಯಾಸ್ಟ್ ಬರೋದು ಯಾವುದು ಅಂತ.
ಇಲ್ಲ ಸರ್, ಇದರಲ್ಲಿ ಇಲ್ಲ.
ಬರಲ್ಲ.
ಬೇಕಾದ್ರೆ ನಾವು ಕ್ರಾಸ್ ಚೆಕ್ ಮಾಡ್ಕೋಬಹುದು ಅಷ್ಟೇ, ಡೇಟಾಬೇಸ್ ಅಲ್ಲಿ ಹೋಗಿ.
ಓಕೆ, ಆಯ್ತಾ? ಮನೆ ಪೂರ್ತಿ ಹೇಳಿದ್ದೀರಾ?
ಇನ್ನು ಜಮೀನು ಅದು ಮಿಕ್ಕಿದ್ದು ನೀವು ಮಾಡ್ಕೊಳ್ಳಿ.
ಕೆಲಸ ಎಲ್ಲ ಪ್ರಕ್ರಿಯೆ ಶುರುವಾಗಿದೆ. ನಿನ್ನೆಯಿಂದ ಇಡೀ ರಾಜ್ಯದ ಉದ್ದಗಲೂ ಕೂಡ ಇದು ಕೇವಲ ಎಸ್ಸಿಯಲ್ಲಿ 101 ಉಪಜಾತಿಗಳಿವೆ. ಆ ಮೂಲ ಜಾತಿಗಳನ್ನು ಬರೆಸಬೇಕನ್ನೋದು ಮೂಲ ಉದ್ದೇಶ. ಯಾಕಂದರೆ 101 ಜಾತಿಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಗೊತ್ತಾದಾಗ ಅವರ ಆರ್ಥಿಕ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸ, ಅವರ ಸಮಾಜದಲ್ಲಿ ಸಮಾನತೆಯನ್ನು ಕಂಡುಕೊಳ್ಳೋಕ್ಕೆ ಇವನ್ನು ನಾವು ನೋಡಬೇಕಾಗಿದೆ. ಆದ್ದರಿಂದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಗಳಲ್ಲಿ ಆ ಮನೆಯ ಒಂದು ನಾವು ಪರಿಷ್ಕರಣೆ ಮಾಡೋದ್ರಿಂದ, ಈ ಸೆನ್ಸಸ್ನಿಂದ ಕಂಪ್ಲೀಟಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಸುಮಾರು 1 ಕೋಟಿಗಿಂತ ಜನ ಜಾಸ್ತಿ ಇರುವಂಥದ್ದು ಎಸ್ಸಿ ಸಮುದಾಯ. ಆ ಸಮುದಾಯದ ಪರಿಸ್ಥಿತಿ ಏನು, ಆರ್ಥಿಕವಾಗಿ ಏನಿದ್ದಾರೆ, ಸಾಮಾಜಿಕವಾಗಿ ಏನಿದ್ದಾರೆ, ಶೈಕ್ಷಣಿಕವಾಗಿ ಏನಿದ್ದಾರೆ ಅನ್ನೋದ್ರದ್ದೇ ಮೂಲ ಉದ್ದೇಶ. ಆಗ ಆಯಾ ಜನಸಂಖ್ಯೆ ಆಧಾರವಾಗಿ ಅವರಿಗೆ ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, ನಮ್ಮ ಬದ್ಧತೆ, ನಮ್ಮ ಕರ್ತವ್ಯ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ, ನಾವಿದನ್ನು ಜಾರಿ ಮಾಡಲೇ ಮಾಡ್ತೀವಿ. ಮಾಡುವಂಥ ಕಾಲದಲ್ಲಿ 101 ಜಾತಿಗಳಿವೆ. ವಿಶೇಷವಾಗಿ ಬಹಳ ದೊಡ್ಡ ಸಮಾಜಗಳು ಮತ್ತು ಎಡಗೈ ಸಮಾಜ, ಬಲಗೈ ಸಮಾಜ, ಬೋವಿ ಸಮಾಜ, ಲಂಬಾಣಿ ಸಮಾಜ, ಕೊರಮ, ಕೊರಚ ಮತ್ತು ಇತರೆ ಎಷ್ಟು ಸಾಕಷ್ಟು. ಇವೆಲ್ಲರಿಗೂ ಕೂಡ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋದೇ ಮೂಲ ಉದ್ದೇಶ ಸರ್ಕಾರ. ಎಂಪೆರಿಕಲ್ ಡಾಟಾ ಅಂದರೆ ದತ್ತಾಂಶವನ್ನು ಪಡೆದು ನೀವು ಈ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಸೌಲಭ್ಯಗಳು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ. ದತ್ತಾಂಶ ಅಂದರೆ ಇವತ್ತು ನಿನ್ನೆ ಶುರುವಾಗಿದೆ. ಆ ಮನೆಯ ಕುಟುಂಬದ ಪರಿಸ್ಥಿತಿಗಳೇನು, ವಿದ್ಯಾಭ್ಯಾಸ ಏನು, ಆರ್ಥಿಕ ಪರಿಸ್ಥಿತಿ ಏನು, ಅವರ ಎಲ್ಲ ವಿಷಯಗಳಲ್ಲಿ ಕೂಡ ತಿಳ್ಕೊಂಡು ಅದನ್ನು ದಾಖಲೆ ಮಾಡಿಕೊಡ್ತಾರೆ. ದಾಖಲೆಯನ್ನು ಒಂದು ಸುಮಾರು 15 ದಿನ ಟೈಮ್ ಜಾಸ್ತಿನೂ ಕೊಟ್ಟಿದೆ. 19 2 ದಿನ ಮತ್ತೆ ಅದನ್ನು ಪರಿಷ್ಕರಣೆ ಮಾಡೋಕ್ಕೆ ಒಂದು 23ರವರೆಗೂ ಫೈನಲ್ಲಾಗಿ ಆ ಮುಖಾಂತರ ಕಮ್ಯುನಿಕೇಷನ್ ಅವ್ರು ಮಾಡ್ಕೊಡ್ತಾರೆ. ಫಿಸಿಕಲ್ಲಾಗಿ ಎನ್ಯುಮರೇಟರ್ಸ್ ಅಂತ ಏನು.